Tumakuru ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕು ಆಸ್ಪತ್ರೆಯಲ್ಲಿ ಬೆಳಗ್ಗೆ 11 ಗಂಟೆ ಆದರೂ ಕೂಡ X Ray ವಿಭಾಗ ಓಪನ್ ಆಗಿಲ್ಲ. ಇನ್ನು ರೋಗಿಗಳು ಏನೇ ಒಂದು ಆಸ್ಪತ್ರೆಗೆ ಬಂದಿದ್ರು ಎಲ್ಲ ಕೂಡ ಕಾದು ಕಾದು ಹೈರಾಣಾಗಿ ವಾಪಸ್ ತೆರಳಿದ್ದಾರೆ. ಎಸ್, ಈ ಕುರಿತಂತೆ ಬ್ರೇಕಿಂಗ್ ಲಭ್ಯವಾಗ್ತದೆ. ಸಮಯ 11 ಗಂಟೆಯಾದರೂ ತೆರೆಯದ ಆಸ್ಪತ್ರೆಯ X Ray ಘಟಕ. ಚಿಕ್ಕನಾಯಕನಹಳ್ಳಿ ತಾಲೂಕು ಆಸ್ಪತ್ರೆಯಲ್ಲಿ X Ray ಘಟಕ ಓಪನ್ ಆಗಿಲ್ಲ. ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿಯಲ್ಲಿರುವ ತಾಲೂಕು ಆಸ್ಪತ್ರೆಯಲ್ಲಿ ನಡೆದಿರುವಂತಹ ಘಟನೆ. ಎಕ್ಸ್ರೇಗಾಗಿ ಕಾದು ಕಾದು ಹೈರಾಣಾಗಿದ್ದಾರೆ ರೋಗಿಗಳು. ಬಡವರಿಗೆ ಸೇವೆ ನೀಡಬೇಕಾಗಿದ್ದ ಆಸ್ಪತ್ರೆಯಿಂದ ತಾತ್ಸಾರ ಏಕೆ ಅಂತ ಪ್ರಶ್ನಿಸುತ್ತಿದ್ದಾರೆ ರೋಗಿಗಳು. ಎಕ್ಸ್ರೇಗಾಗಿ ಕಾದು ಹಿಂತಿರುಗಿದ್ದಾರೆ ರೋಗಿಗಳು. ಸಮಯ 11 ಗಂಟೆ ಆದರೂ ಕೂಡ ಆಸ್ಪತ್ರೆಯ X Ray ಘಟಕ ತೆರೆದಿಲ್ಲ. ಇದು ಚಿಕ್ಕನಾಯಕನಹಳ್ಳಿ ತಾಲೂಕು ಆಸ್ಪತ್ರೆಯ X Ray ಘಟಕ. ಏನು ರೋಗಿಗಳು ಚಿಕಿತ್ಸೆಗಾಗಿ ಒಂದು ಆಸ್ಪತ್ರೆಗೆ ಬಂದಿದ್ರು, ಎಲ್ಲರೂ ಕೂಡ ಕಾದು ಕಾದು ಸುಸ್ತಾಗಿ ಮನೆಗೆ ವಾಪಸ್ ತೆರಳಿದ್ದಾರೆ. ಬಡವರಿಗೆ ಸೇವೆ ನೀಡಬೇಕಾಗಿದ್ದ ಆಸ್ಪತ್ರೆಯಿಂದ ಇಷ್ಟೊಂದು ತಾತ್ಸಾರ ಯಾಕೆ, ಬೇಜವಾಬ್ದಾರಿ ಯಾಕೆ ಅಂತ ಸಾರ್ವಜನಿಕರು ಪ್ರಶ್ನಿಸ್ತಿರುವಂತದ್ದು. ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ಅಲ್ಲಿರುವಂತಹ ತಾಲೂಕು ಆಸ್ಪತ್ರೆಯಲ್ಲಿ ಮುಂಜಾನೆ 11 ಗಂಟೆ ಆದರೂ ಕೂಡ X Ray ವಿಭಾಗ ಮಾತ್ರ ತೆರೆದಿಲ್ಲ. ಸಾಕಷ್ಟು ರೋಗಿಗಳು ಈ ಒಂದು ಆಸ್ಪತ್ರೆಗೆ ಭೇಟಿ ನೀಡಿ ಏನು ಎಕ್ಸ್ರೇಗಾಗಿ ಕಾದು ಕುಳಿತಿದ್ರು ರೋಗಿಗಳು ಎಲ್ಲರೂ ಕೂಡ ಕಾದು ಕಾದು ಕೂಡ ಸುಸ್ತಾಗಿ ಎಲ್ಲರೂ ಕೂಡ ಬೇರೆಡೆ ತೆರಳಿದ್ದಾರೆ. ಎಲ್ಲರೂ ಕೂಡ ವಾಪಸ್ ಆಗಿರುವಂಥದ್ದು. ಏನು ವೈದ್ಯರು ಏನು ಬರ್ದ್ಕೊಟ್ಟಿದ್ರು X Ray ಮಾಡಿಸ್ಬೇಕು ಅಂತ ಒಂದು ಚೀಟಿಯನ್ನ ಹಿಡಿದುಕೊಂಡು ಏನು ಬಂದಿದ್ರು ರೋಗಿಗಳು ಎಲ್ಲರೂ ಕೂಡ ಕಾದು ಸುಸ್ತಾಗಿ ವಾಪಸ್ ಆಗಿದ್ದಾರೆ. ಬೆಳಿಗ್ಗೆ 11 ಗಂಟೆ ಆದರೂ ಕೂಡ X Ray ವಿಭಾಗ ತೆರೆದಿರಲಿಲ್ಲ. ಯಾಕೆ ಇಷ್ಟೊಂದು ತಾತ್ಸಾರ ಈ ಒಂದು ಆಸ್ಪತ್ರೆಯಲ್ಲಿ, ತಾಲೂಕು ಆಸ್ಪತ್ರೆಯಲ್ಲಿ ಯಾಕೆ ಇಷ್ಟೊಂದು ತಾತ್ಸಾರ ಅಂತ ಪ್ರಶ್ನಿಸುವಂತಾಗಿದೆ. ಇನ್ನು ಸಾರ್ವಜನಿಕರೆಲ್ಲರೂ ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ, ಬಡವರಿಗೆ ಸೇವೆ ನೀಡಬೇಕು, ಆದ್ರೆ ಇಂತಹ ಆಸ್ಪತ್ರೆಯಲ್ಲಿ ಯಾಕೆ ಇಷ್ಟೊಂದು ತಾತ್ಸಾರ ಮಾಡ್ತಾ ಇದ್ದಾರೆ, ನಾವು ರೋಗಿಗಳು ಎಲ್ಲಿ ಹೋಗ್ಬೇಕು, ತಾಲೂಕು ಆಸ್ಪತ್ರೆ ಅಂತ ಯಾಕಿರುತ್ತೆ, ಮತ್ತೆ ಜಿಲ್ಲಾಸ್ಪತ್ರೆ ಇರುತ್ತೆ, ಆದ್ರೆ ಜನರಿಗೆ ಒಂದಷ್ಟು ತಾಲೂಕುಗಳನ್ನೆಲ್ಲ ಜನತೆಗೆ ಹೆಲ್ಪ್ ಆಗ್ಬೇಕು. ಸುಮಾರು ಗ್ರಾಮದ ಜನತೆ ಒಂದು ತಾಲೂಕಿನ ಆಸ್ಪತ್ರೆಗೆ ಬರ್ತಾ ಇರ್ತಾರೆ. ಆದ್ರೆ ಈ ಒಂದು ಆಸ್ಪತ್ರೆಯಲ್ಲಿ ವೈದ್ಯರೇ ಇಲ್ಲ, ಆ ಒಂದು ವಿಭಾಗದಲ್ಲಿ ವೈದ್ಯರೇ ಇಲ್ಲ, ಒಂದು ಕಂಪ್ಲೀಟ್ ಆಗಿ ಕ್ಲೋಸ್ ಇರುತ್ತೆ ಅಂತಂದ್ರೆ ನಾವ್ ಎಲ್ಲಿಗೆ ಹೋಗ್ಬೇಕು ಅಂತ ಇದ್ದಾರೆ ಅಲ್ಲಿನ ರೋಗಿಗಳು. ಏನು ಸುಮಾರು 11 ಗಂಟೆ ಆದ್ರೂ ಕೂಡ X Ray ವಿಭಾಗ ತೆರೆದಿರ್ಲಿಲ್ಲ ಚಿಕ್ಕನಾಯಕನಹಳ್ಳಿಯ ತಾಲೂಕು ಆಸ್ಪತ್ರೆಯಲ್ಲಿ. ಆದ ಕಾರಣ ಬಂದಂತಹ ರೋಗಿಗಳೆಲ್ಲರೂ ಕೂಡ ವಾಪಸ್ ಆಗಿದ್ದಾರೆ. ಹಾಗಾದ್ರೆ ಏನ್ ಮಾಡ್ತಾ ಇದೆ ಆಡಳಿತ, ಏನ್ ಮಾಡ್ತಾ ಇದೆ ಅಂದ್ರೆ ಮೇಲಧಿಕಾರಿಗಳಿರ್ತಾರೆ ಆ ಒಂದು ಆಸ್ಪತ್ರೆ ವಿಭಾಗದಲ್ಲಿ, ಅವ್ರು ಏನ್ ಮಾಡ್ತಾ ಇದ್ದಾರೆ? ರೀಸನ್ ಏನು? 11 ಗಂಟೆ ಆದ್ರೂ ಕೂಡ X Ray ವಿಭಾಗ ತೆರೆದಿಲ್ಲ ಅಂತ ಅಂದ್ರೆ ಯಾಕೆ ರೀಸನ್ ಏನೋ? ಈ ಒಂದು ವಿಚಾರವಾಗಿ ಹೆಚ್ಚಿನ ಮಾಹಿತಿಯನ್ನ ಕೊಡೋದಕ್ಕೆ ಅಂದ್ರೆ ಆ ಒಂದು ಆಸ್ಪತ್ರೆಗೆ ಕೂಡ ಭೇಟಿಯನ್ನ ನೀಡಿದ್ದಂತಹ ರೋಗಿಯ ಸಂಬಂಧಿಕರು ಕೂಡ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ಮೇಡಮ್ ನಮಸ್ತೆ.
ಸರ್, ನೀವು ಎಷ್ಟು ಗಂಟೆಗೆ ಒಂದು ಆಸ್ಪತ್ರೆಗೆ ಭೇಟಿ ನೀಡಿದ್ರಿ, ಎಷ್ಟು ಗಂಟೆವರೆಗೂ ಕಾದಿದ್ದ ಒಂದು ಆಸ್ಪತ್ರೆಯಲ್ಲಿ ಅಂತ?
ಮೇಡಮ್, 11 ಗಂಟೆಗೆ ಹಾಸ್ಪಿಟ್ಲಿಗೆ ಹೋದ್ವಿ.
ಹ್ಮ್ ಹ್ಮ್
ಹೋದಾಗ ಅಲ್ಲಿನ ಡಾಕ್ಟ್ರು X Ray ಬರ್ಕೊಟ್ರು.
ಅದೇ ತಾಲೂಕು ಆಸ್ಪತ್ರೆಯಲ್ಲಿ ಎಕ್ಸ್ರೇಗೆ ನಿಮಗೆ ಬರ್ಕೊಟ್ಟಿದ್ದ?
ಹಾ ಹೌದು ಮೇಡಮ್, ಅದೇ ಹಾಸ್ಪಿಟಲ್ ತಾಲೂಕು ಆಸ್ಪತ್ರೆ ಬರ್ಕೊಟ್ರು.
ಹ್ಮ್ ಹ್ಮ್ ಹ್ಮ್
X Ray ಮಾಡ್ಸೋದಕ್ಕೆ X Ray ರೂಮ್ ಹತ್ರ ಹೋಗಿ ಕುತ್ಕೊಂಡ್ವಿ.
ಹ್ಮ್
ಒಂದು ಮುಕ್ಕಾಲು ಗಂಟೆ ವೇಟ್ ಮಾಡಿ ಓಪನ್ ಆಗಿ ಮಾಡಿರಲಿಲ್ಲ, ಕ್ಲೋಸ್ ಆಗಿತ್ತು.
ಓಕೆ.
ಮತ್ತೆ ನಂತರ ನಾವು ಅದೇ ಡಾಕ್ಟರ್ ನಾವು ಕೇಳಿದ್ವಿ, ಕ್ಲೋಸ್ ಆಗಿದೆ ಯಾರು ಇಲ್ಲ ಅಲ್ಲಿ ಅಂತಂದ್ವಿ. ವೇಟ್ ಮಾಡಿ, ಅಲ್ಲೇ ವೇಟ್ ಮಾಡ್ಬೇಕು ಅಂದ್ರು.
ಹ್ಮ್ ಹ್ಮ್
ಮತ್ತೆ ಕೌಂಟರ್ ಕೇಳಿದ್ವಿ, ನಮಗೆ ಗೊತ್ತಿಲ್ಲ, ಅಲ್ಲೇ ವೇಟ್ ಮಾಡಿ ಅಂದ್ರು.
ಹ್ಮ್
ಒಂದು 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 ಕಾಲು ಗಂಟೆ ವೇಟ್ ಮಾಡಿದ್ವಿ.
ಓಕೆ, ಯಾರು ಬರಲಿಲ್ಲ ಅಲ್ಲಿವರೆಗೂ ಕೂಡ?
ಯಾರು ಬರ್ಲಿಲ್ಲ, ಯಾರು ಬರ್ಲಿಲ್ಲ. ಅವಾಗ ನಾನು ಒಂದು ವಿಡಿಯೋ ಮಾಡಿಸಿ ಕಳಿಸ್ದೆ, ನೋಡಿ ಈ ತರ ಯಾರು ಇಲ್ಲ ಇಲ್ಲಿ, ಹೇಳೋದಿಲ್ಲ ಕೇಳೋದಿಲ್ಲ ಅಂತ. ಇದೇ ಫಸ್ಟ್ ಅಲ್ಲ ಮೇಡಮ್ ನಮ್ಮ ತಾಲೂಕು ಆಸ್ಪತ್ರೆಯಲ್ಲಿ.
ಹ್ಮ್ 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 ಹಾ ಹಾ
ಇದಕ್ಕೂ ಮುಂಚೆನೆ ನಿಮ್ಮ ಮಾಧ್ಯಮದ ಮುಖಾಂತರ ಸುಮಾರು ವಿಷಯಗಳು ನೋಡಿದೀವಿ. ಇವತ್ತು ನಾವು ನನಗಾದ ಅನುಭವ, ನಮ್ಮ ತಾಯಿಗೆ ಬಿದ್ದು ಕೈ ಏಟಾಗಿತ್ತು.
ಹ್ಮ್ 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 ಓಕೆ.
ಅಲ್ಲಿನ ವೈದ್ಯರಿಂದ ಬರ್ಕೊಟ್ಟಿದ್ರು X Ray ಮಾಡಿಸ್ಕೊಂಬರಕ್ಕೆ ಅಂತ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಯಾರು ಇರ್ಲಿಲ್ಲ.
ಅಲ್ಲಿ ಸಿಬ್ಬಂದಿಗಳು ಕೂಡ ಇರ್ಲಿಲ್ವಾ?
ಎದುರುಗಡೆ ರಕ್ತ ಪರೀಕ್ಷಾ ಕೇಂದ್ರ ಇತ್ತು, ಅದು ಓಪನ್ ಆಗಿತ್ತು.
ಈ ಬಗ್ಗೆ ನೀವು ಮೇಲಧಿಕಾರಿಗಳಿಗೆ ಯಾರಿಗೂ ಕೂಡ ತಿಳಿಸ್ಲಿಲ್ವಾ ಆಸ್ಪತ್ರೆಯಲ್ಲಿ ಅಂತ?
ಇಲ್ಲಿ ನಮ್ಮ ತಾಯಿಯವ್ರಿಗೆ ತೊಂದರೆ ಆಗಿದ್ರಿಂದ ನಾವು ಕರ್ಕೊಂಡು ತಿಪ್ಟೂರಿಗೆ ಹೋದ್ರೆ, ಈಗ ಆಲ್ರೆಡಿ ಪುತ್ತೂರು ಇದೀವಿ ಇವಾಗ.
ಹ್ಮ್ ಹ್ಮ್ ಹ್ಮ್
ತಿಪಟೂರು ಹಾಸ್ಪಿಟ್ಲಿಗೆ ಕರ್ಕೊಂಡ್ ಬಂದೆ ಅಲ್ಲಿಂದ. ಇಲ್ಲಿ ಬಂದ ತಕ್ಷಣ ಪಾಪ X Ray ಮಾಡಿದ್ರು, ಮತ್ತೆ ಡಾಕ್ಟರ್ ನೋಡಿದ್ರು.
ಅಲ್ಲಿಂದ ಇಲ್ಲಿ ಹ್ಮ್ ಹ್ಮ್ ಹ್ಮ್
ಇಲ್ಲಿ ಹಾಸ್ಪಿಟಲ್ ಇದೀವಿ.
ಓಕೆ ಸರ್, ಧನ್ಯವಾದಗಳು ನಿಮ್ಮೆಲ್ಲ ಡೀಟೇಲ್ಸ್.
ಇದಕ್ಕೂ ಮುಂಚೆ ಇದು ಸುಮಾರು ತೊಂದರೆ ನಡೀತಾ ಇದೆ. ಸರ್ಕಾರಿ ಆಸ್ಪತ್ರೆ ಆಡಳಿತ ಮಂಡಳಿ ಆಗಲಿ, ಜನಪ್ರತಿನಿಧಿ ಆಗ್ಲಿ, ಯಾರು ಅದಕ್ಕೆ ಹೆಚ್ಚು ಒತ್ತು ಕೊಡ್ತಾ ಇಲ್ಲ.
ಈ ವಿಚಾರವಾಗಿ ನೀವು ದೂರನ್ನ ಸಲಹೆ ಪೆಟ್ಟಿಗೆ ಎಲ್ಲ ಹಾಕ್ಬೇಕಿತ್ತು, ದೂರ್ ಬರೆದು ಹಾಕ್ಬೇಕಿತ್ತು, ಈ ತರ ಆಗ್ತಾ ಇದೆ ಆಸ್ಪತ್ರೆಯಲ್ಲಿ ಅಂತ.
ಅವರು ನಮ್ಮ ತಾಯಿಯವ್ರಿಗೆ ಏಟಾಗಿದೆ ಅಂತ ನಾವು ಅಲ್ಲಿ ಬೇರೆ ಟೈಮಲ್ಲಿ ನಿಂತ್ಕೊಳಕ್ಕಾಗಲಿಲ್ಲ, ಅದೇ ಬಂದ್ಬಿಟ್ವಿ ನಾವು.
ಹ್ಮ್ ಹ್ಮ್
ಇದನ್ನ ಆ ಮುಖ್ಯ ಅಧಿಕಾರಿ ಗಮನ ತಪ್ಪೆ ವಿಡಿಯೋ ಮಾಡಿ ನನ್ನ ಹತ್ರ ಇದೆ. ಆಸ್ಪತ್ರೆ ಇದಕ್ಕೆ ತಗೊಂಡು ತೋರಿಸ್ತೇನೆ. ನಾವು ಆಲ್ರೆಡಿ ತಿಪ್ಟೂರ್ಲಿದ್ದೀನಿ ಇವಾಗ.
ಎಸ್, ಈ ಒಂದು ವಿಚಾರವನ್ನ ಶಾಸಕರ ಗಮನಕ್ಕೆ ಮತ್ತೆ ಆ ಒಂದು ಆಸ್ಪತ್ರೆಯಲ್ಲಿ ಏನಿರುತ್ತೆ ಸಲಹೆ ಪೆಟ್ಟಿಗೆ ಅಂತ ದೂರನ್ನ ಬರೆಯುವಂತಹ ಪ್ರಯತ್ನ ಮಾಡಿ ಮತ್ತೆ ಮೇಲಧಿಕಾರಿಗಳಿಗೆ ತಿಳಿಸುವಂತಹ ಪ್ರಯತ್ನ ಮಾಡಿ. ಯಾಕಂತಂದ್ರೆ ನಿಮ್ ತಾಲೂಕದು, ನಿಮ್ ತಾಲೂಕಿನಲ್ಲಿ ಈ ರೀತಿಯಾದಂತಹ ಸಮಸ್ಯೆ ಆದ್ರೆ ಬೇರೆಯವ್ರಿಗೂ ಕೂಡ ಇದೇ ರೀತಿಯಾದಂತಹ ಸಮಸ್ಯೆ ಆಗುತ್ತೆ. ಧನ್ಯವಾದಗಳು ನಮ್ಮ ಜೊತೆ ಮಾತನಾಡಿದ್ದಕ್ಕೆ. ಏನು ಈ ರೀತಿಯಾದಂತಹ ತಾಲೂಕು ಆಸ್ಪತ್ರೆಯಲ್ಲೇ ಇಷ್ಟೆಲ್ಲ ಅವ್ಯವಸ್ಥೆಗಳಿದೆ, ಇಷ್ಟೆಲ್ಲ ಸಮಸ್ಯೆಗಳಿದೆ ಅಂತ ಅಂದ್ರೆ ವೇಟ್ ಮಾಡಿ ಅಂತ ವೈದ್ಯರು, ಬೇರೆ ವೈದ್ಯರು ಹೇಳ್ತಾ ಇದ್ದಾರೆ, ಅಲ್ಲೇ ವೇಟ್ ಮಾಡಿ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಎಲ್ಲಿ ಹೋಗಿದ್ದಾರೆ ಅನ್ನೋದು ಆಸ್ಪತ್ರೆಯವ್ರಿಗೂ ಕೂಡ ಗೊತ್ತಿಲ್ವಾ? ಎಷ್ಟು ವಿಭಾಗ ತೆರೆದಿರುತ್ತೆ, ಎಷ್ಟು ವಿಭಾಗದಲ್ಲಿ ವೈದ್ಯರಿರ್ತಾರೆ, ಸಿಬ್ಬಂದಿಗಳಿರ್ತಾರೆ, ಯಾವೊಂದು ವಿಭಾಗದಲ್ಲಿ ವೈದ್ಯರಿಲ್ಲ, ಸಿಬ್ಬಂದಿಗಳಿಲ್ಲ ಗೊತ್ತಾಗ್ತಾ ಇಲ್ವಾ ಆಡಳಿತಕ್ಕೆ? ಹಾಗಾದ್ರೆ ಆಸ್ಪತ್ರೆಯಲ್ಲಿ ಮೇಲಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಯಾವಾಗ ಬೇಕಾದ್ರೂ ಬರ್ಬೋದು ವೈದ್ಯರು, ಯಾವಾಗ ಬೇಕಾದ್ರೂ ಹೋಗ್ಬೋದಾ? ಸುಮಾರು ಚಿಕ್ಕನಾಯಕನಹಳ್ಳಿ ತಾಲೂಕು ಆಸ್ಪತ್ರೆಯಿಂದ ತುಮಕೂರು ಜಿಲ್ಲಾಸ್ಪತ್ರೆಗೆ ಬರಬೇಕು ಅಂತಂದ್ರೆ ಅಲ್ಲಿನ ರೋಗಿಗಳ ಪರಿಸ್ಥಿತಿ ಹೇಗಿರುತ್ತೆ? ಅವರು ಒಂದು ವಾಹನಗಳನ್ನ ಮಾಡ್ಕೊಂಡ್ ಬರ್ಬೇಕು, ಓನ್ ವೆಹಿಕಲ್ ಇರುತ್ತೋ ಅಥವಾ ಬೇರೆ ಒಂದು ವಾಹನಗಳ ಮೇಲೆ ಅವಲಂಬಿತರಾಗಿ ಬರ್ಬೇಕು, ಅವರ ಒಂದು ಪರಿಸ್ಥಿತಿ ಏನಿರುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ನೀವು ಕೂಡ ಸರ್ಕಾರಿ ಸಂಬಳವನ್ನ ಪಡೆದುಕೊಳ್ತಾ ಇದ್ದೀರಾ, ರೋಗಿಗಳಿಗೆ ಸೇವೆ ಮಾಡುವಂತಹ ಕೆಲಸ ಮಾಡಿ, ಕರ್ತವ್ಯ ನಿಷ್ಠೆನ ಪಾಲಿಸುವಂತಹ ಕೆಲಸ ಮಾಡಿದ್ರೆ ಎಲ್ಲರಿಗೂ ಕೂಡ ಉಪಯೋಗ ಆಗುತ್ತೆ. ಆದ್ರೆ ಈ ರೀತಿಯಾದಂತಹ ಮೊಂಡುತನ, ನಿರ್ಲಕ್ಷ್ಯ ಮಾಡಿದ್ರೆ ನೀವು ಸಾಕಷ್ಟು ರೋಗಿಗಳಿಗೆ ಸಮಸ್ಯೆ ಆಗುತ್ತೆ. ಏನಾದ್ರೂ ಕೂಡ ಸಂಬಂಧಪಟ್ಟ ಇಲಾಖೆಯವರು ಕೂಡ ಹಾಗೂ ಅಲ್ಲಿನ ಶಾಸಕರೇನಿರ್ತಾರೆ, ಆ ಒಂದು ಆಸ್ಪತ್ರೆಯಲ್ಲಿ ಒಂದಷ್ಟು ಸಮಸ್ಯೆಗಳೇನಿದೆ, ಅವ್ಯವಸ್ಥೆ ಏನಿದೆ, ಅದನ್ನ ಬಗೆಹರಿಸೋ ಕೆಲಸವನ್ನ ಮಾಡಿ ರೋಗಿಗಳಿಗೆ ಹಾಗೂ ಅಲ್ಲಿನ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡುವಂತಹ ಕೆಲಸವನ್ನ ಮಾಡಬೇಕು.